ಸೂರ್ಯಪುರ ಸೂರ್ಯಾಂಜನೇಯ ದಕ್ಷಿಣಾಭಿಮುಖ ಹನುಮ. ಪ್ರಪಂಚದ ಏಕೈಕ ಸೂರ್ಯ ಆಂಜನೇಯ ದೇವಾಲಯ. ಗುರು ಸೂರ್ಯ ಶಿಷ್ಯ ಹನುಮನ ಅದ್ಭುತ ಸಮಾಗಮ. ಓಂ ಶ್ರೀ ಸೂರ್ಯ ಆಂಜನೇಯ ನಮಃ ನಲವತ್ತೆಂಟು ಬಾರಿ ಇದೇ ಪರಿಹಾರದ ದಾರಿ. ಪ್ರಕೃತಿಯ ನಡುವೆ ನೆಮ್ಮದಿಯ ಅರಸಿ.
ಹೇ ಗಾಯ್ಸ್, ಇವತ್ತು ಬೊಂಬಾಟ್ ಕಡೆಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ಲ ಸ್ವಾಗತ. ನಾನು ಇವತ್ತು ನಿಮ್ಗೆ ಎಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಅಂದ್ರೆ ಸೂರ್ಯಪುರ ಕರ್ಕೊಂಡ್ ಬಂದಿದ್ದೀನಿ. ಸೂರ್ಯಪುರದಲ್ಲಿ ಏನ್ ಫೇಮಸ್ ಅಂದ್ರೆ ಸೂರ್ಯಪುರದ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬಾನೇ ಫೇಮಸ್. ಇದು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ನಂಬರ್ ಒನ್ ಇಲ್ಲಿ ನಮ್ಮ ಕರ್ನಾಟಕದಲ್ಲೇ ಇದೆ. ನಿಮ್ಗೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ.
ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂಥ ಏಕೈಕ ದೇವಸ್ಥಾನ. ಇಡೀ ವಿಶ್ವದಲ್ಲಿ ಸೂರ್ಯಾಂಜನೇಯನ ದೇವಸ್ಥಾನ ಎಲ್ಲೂ ಇಲ್ಲ.
ಅಂಜನಿ ಪುತ್ರ ಪವನ ಸುತನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ. ರಾಮ ಬಂಧುವೈ వెలిగిన దేవ అమ్మ చెరువులో.
ಯಾವ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ವಿ, ಆ ಹರಕೆ ಮಾಡ್ಕೊಂಡ್ರೆ ಉಂಡಿಗೆ ತಾಂಡಾಗ ಹಾಕ್ತಿದ್ವಿ. ನೆನಪೈತ್ರಿ ಯಾರಿಗಾದ್ರೂ? ಹಾ, ಅವಾಗ ಅದಕ್ಕೆಲ್ಲ ಕುಂಕುಮ ಪಂಕುಮ ಹಚ್ತಿರ್ಲಿಲ್ಲ. ಅರ್ಶಿನದ ಬಟ್ಟೆ ಅಂತ ಅಂತ ಕರೀತಾರೆ. ಅದಕ್ಕೆ ಮುಡುಪು ಕಟ್ಟೋದು, ಹರಕೆ ಕಟ್ಟೋದು, ಮೀಸು ಕಟ್ಟೋದು ಅಂತ ಕರೀತಾರೆ. ಅರ್ಥ ಆಯ್ತು ಹೇಳಿದ್ದು? ಅಷ್ಟೇ, ಇದು ಸಿಂಪಲ್. ನಿಮ್ಗೆ ಯಾವಾಗ ಬೇಕಾದ್ರೂ ಬಂದು ಹರಕೆಗಳನ್ನ ಬರ್ಕೋಬಹುದು. ಹರಕೆಗಳನ್ನ ಬರ್ಕೊಂಡಾದ್ಮೇಲೆ ಮತ್ತೆ ಹರಕೆ ತೀರ್ಸೋದನ್ನು ಅಷ್ಟೇ, ನಿಮ್ಗೆ ಇಮ್ಮಿಡಿಯೇಟ್ ಕೆಲಸ ಆಗ್ತದೆ.
ಸೂರ್ಯ ಈ ಕಡೆ ಇದೆ ಮುಖ ಮಾಡ್ಕೊಂಡು, ಏನೋ ಒಂಥರ ವಿಶೇಷ. ಇಲ್ಲಿಗೆ ಬಂದ್ಮೇಲೆ ಒಂದ್ ಸ್ವಲ್ಪ ನೆಮ್ಮದಿ.
ಡೆಫಿನೆಟ್ಲಿ ಈ ಪ್ಲೇಸ್ ನನಗೆ ಹೊಸದಾಗಿದೆ, ಹೊಸದ ರೀತಿಯಲ್ಲಿ ಒಂದು ವೈಬ್ ಅನ್ನೋದು ಕ್ರಿಯೇಟ್ ಆಗಿದೆ.
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ. ರಾಮ ಬಂಟುವೇ ಬೆಳಗಿನ ದೇವ
ಗುರು ಶಿಷ್ಯರು ಒಂದೇ ಕಡೆ ಇರತಕ್ಕಂತ ಏಕೈಕ ದೇವಸ್ಥಾನ ನೋಡಿ. ಆಂಜನೇಯ ಸುಮೇರು ರಾಜ್ಯದ ರಾಜ, ಕೇಸರಿ ರಾಜ ಮತ್ತು ಅಂಜನಾದೇವಿಯ ಮಗ. ಆದ್ರೆ ತನ್ನ ಗುರುಗಳಾದ ಸೂರ್ಯ ದೇವನಿಗೆ ಕೊಟ್ಟ ಮಾತಿಗೋಸ್ಕರ ಸುಮೇರು ರಾಜ್ಯವನ್ನು ಬಿಟ್ಟು ಆತ ಕಿಷ್ಕಿಂಧೆಗೆ ಹೋಗ್ತಾನೆ. ಇದು ಆಂಜನೇಯನ ಒಂದು ವಿಶೇಷತೆ.
ಆಂಜನೇಯ ಸ್ವಾಮಿ ತಪಸ್ಸಿಗೆ ಕುಂತಿರೋಂಥದ್ದು. ಮತ್ತೆ ಇಲ್ಲಿ ನೋಡಿದ್ರೆ ಆಂಜನೇಯ ಸ್ವಾಮಿ ಭೀಮ ಅವರಿಗೆ ಪ್ರತ್ಯಕ್ಷ ಆಗಿರೋಂಥದ್ದು. ಮತ್ತೆ ಇಲ್ಲಿ ಆಂಜನೇಯ ಸ್ವಾಮಿ ಸುಗ್ರೀವನಿಗೆ ಮಂತ್ರಿ ಆಗಿರ್ತಾರೆ. ಆಂಜನೇಯ ಸ್ವಾಮಿ ಬಂದು ರಾಜರ ಮಗ, ಆದ್ರೆ ರಾಜ ಆಗ್ಲಿಲ್ಲ. ಯಾಕೆ ಅಂದ್ರೆ ಆಂಜನೇಯ ಸ್ವಾಮಿ ಬಂದು ಸೂರ್ಯದೇವನ ಶಿಷ್ಯ. ಸೂರ್ಯದೇವನಿಗೆ ಗುರುಗಳಿಗೆ ಗುರುದಕ್ಷಿಣೆ ಕೊಡ್ಬೇಕು ಅನ್ನೋ ಕಾರಣದಿಂದ ಅವರು ಗುರುದಕ್ಷಿಣೆ ಕೇಳಿದಾಗ ಆಂಜನೇಯ ಸ್ವಾಮಿಗೆ ಹೇಳಿರ್ತಾರೆ, ನನ್ನ ಮಗ ಆದ ಸುಗ್ರೀವನಿಗೆ ರಕ್ಷಕನಾಗಿರ್ಬೇಕು ಅಂತ ಹೇಳಿರ್ತಾರೆ. ಆ ಕಾರಣದಿಂದ ಆಂಜನೇಯ ಸ್ವಾಮಿ ರಾಜನ ಮಗ ಆದ್ರೂ ರಾಜ ಆಗ್ಲಿಲ್ಲ, ಸುಗ್ರೀವನಿಗೆ ಮಂತ್ರಿ ಆಗಿದ್ದಾರೆ. ಮತ್ತೆ ಇಲ್ಲಿ ಆಂಜನೇಯ ಸ್ವಾಮಿ ಇಲ್ಲಿ ರಾವಣ ರಾವಣನ ಎದುರುಗಡೆ ತನ್ನ ಬಾಲವನ್ನು ಸುತ್ತುವ ಸುತ್ಕೊಂಡು ಎತ್ತರವಾಗಿ ಕೂತಿರೋಂಥದ್ದು. ಏನಕ್ಕೆ ಕೂತ್ಕೊಂಡಿದ್ದಾರೆ ಅಂದ್ರೆ ಆಂಜನೇಯ ಸ್ವಾಮಿ ಲಂಕೆಗೆ ಬೆಂಕಿ ಇಟ್ಟಿರ್ತ ಸಂದರ್ಭದಲ್ಲಿ ಅವರು ವಾನರ ವಾನರ ಸೈನ್ಯದ ಜೊತೆ ಹೋಗಿರ್ತಾರೆ. ಅಲ್ಲಿ ಹೋಗಿದ್ದಾಗ ಆಂಜನೇಯ ಸ್ವಾಮಿನ ಹಿಡ್ಕೊಂಡ್ ಬಂದಿರ್ತಾರೆ ರಾವಣ ರಾವಣನ ಸೈನಿಕರು. ಹಿಡ್ಕೊಂಡ್ ಬಂದಿದ್ದಂತ ಕೆಳ ಅಂತ ಪೀಠ ಹಾಕ್ಸಿರ್ತಾರೆ. ಆ ಪೀಠದ ಮೇಲೆ ಕೂತಿರೋ ಆಂಜನೇಯ ಸ್ವಾಮಿ ರಾವಣನ ಎತ್ತರವಾಗಿ ಬಾಲ ತನ್ನ ಬಾಲವನ್ನ ಸುತ್ಕೊಂಡು ಕುಂತಿರೋಂಥದ್ದು. ಮತ್ತೆ ಇಲ್ಲಿ ಆಂಜನೇಯ ಸ್ವಾಮಿ ಸಂಜೀವನಿ ಪರ್ವತವನ್ನ ಹೊತ್ಕೊಂಡು ಹೋಗ್ತಾ ಇರೋಂಥದ್ದು. ಏನಕ್ಕೆ ಸಂಜೀವನಿ ಪರ್ವತವನ್ನು ಹೊತ್ಕೊಂಡು ಹೋಗ್ತಾ ರಾಮ ಲಕ್ಷ್ಮಣರು ಮೂರ್ಛೆ ಹೋಗಿದ್ದಂತ ಸಂದರ್ಭದಲ್ಲಿ ಜಾಂಬವಂತ ಹೇಳಿ ಕಳ್ಸಿರ್ತಾರೆ, ಸಂಜೀವಿನಿ ಮೂಲಿಕೆ ತಾಂಬ ಅಂತ ಹೇಳಿ. ಆ ಸಂದರ್ಭದಲ್ಲಿ ಮೂಲಿಕೆ ಯಾವ್ದು ಅಂತ ತಿಳಿದೆ ಆಂಜನೇಯ ಸ್ವಾಮಿ ಸಂಜೀವಿನಿ ಪರ್ವತವನ್ನು ಹೊತ್ಕೊಂಡು ಹೋಗ್ತಾ ಇರುವಂತದ್ದು. ಮತ್ತೆ ಆಂಜನೇಯ ಇಲ್ಲಿ ಸೂರ್ಯದೇವ ಇದ್ದಾರೆ. ಮತ್ತೆ ಇಲ್ಲಿ ಆಂಜನೇಯ ಸ್ವಾಮಿ ತನ್ನ ತಾಯಿಯಾದ ಅಂಜನಾದೇವಿ ಜೊತೆ ಕುಂತಿರೋಂಥದ್ದು. ಮತ್ತೆ ಇಲ್ಲಿ ಅವನ ಆಯುಧ ಇದೆ.
ನಾವು ಸಂಕಲ್ಪ ಮಾಡ್ಕೊಂಡ್ರೆ ನೆರವೇರಿ ದೇವರು ಭಗವಂತ ಒಳ್ಳೇದಾಗ್ಲಿ ಹಾಗೆ ಅನ್ನೋ ದೃಷ್ಟಿನಲ್ಲಿ ಬಂದಿದೀವಿ.
ಸರ್, ಒಂಥರ ಪಾಸಿಟಿವ್ ವೈಬ್ಸ್ ಇದೆ. ಖಂಡಿತ ಬರ್ತಾನೆ, ದೇವಸ್ಥಾನಕ್ಕೆ ಬರ್ತಾನೆ, ಪಾಸಿಟಿವ್ ವೈಬ್ಸ್ ಇದೆ.
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ. ರಾಮ ಬಂಟುವೈ వెలిగిన దేవ అమ్మ చెరువులో.